ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಈ ಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಇರುವ ಶಿಕ್ಷಕರೆಷ್ಟು ಗೊತ್ತೇನು? ಬರೋಬ್ಬರಿ ಇಪ್ಪತ್ತೊಂದು. ಅದರಲ್ಲಿ ಶಿಕ್ಷಕಿಯರು ಹತ್ತೊಂಬತ್ತು. ಸಾಗರ ತಾಲೂಕಿನಲ್ಲೊಂದು ಅಪರೂಪದ ಶಾಲೆ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡೂಮನೆ. ಸರ್ಕಾರಿ ಶಾಲೆ ಎಂದರೆ ಶಿಕ್ಷಕರ ಕೊರತೆ ಎನ್ನುವ ಮಾತು ಯಾವಾಗಲೂ ಮಾಮೂಲು. ಆದರೆ ಇಲ್ಲೊಂದು ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಸಂಖ್ಯೆ ಎಷ್ಟಿದೆ ಎಂದು ಕೇಳಿದರೆ ನಿಜಕ್ಕೂ ನೀವು ಅಚ್ಚರಿ ಪಡುತ್ತೀರಿ. ಸರ್ಕಾರಿ ಪ್ರಾಥಮಿಕ ಶಾಲೆಯೊಂದರಲ್ಲಿ ಇಷ್ಟೊಂದು ಶಿಕ್ಷಕರು ಇದ್ದಿರುವುದು ಹೌದಾ ಎಂದು ಹುಬ್ಬೇರಿಸುತ್ತೀರಿ. ಆದರೆ ಖಂಡಿತವಾಗಿಯೂ ಹೌದು. ಹಳ್ಳಿಯ ಈ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಬರೋಬ್ಬರಿ ಇಪ್ಪತ್ತೊಂದು ಶಿಕ್ಷಕರು ಕರ್ತವ್ಯ ಮಾಡುತ್ತಿದ್ದಾರೆ. ಆ ಇಪ್ಪತ್ತೊಂದು ಶಿಕ್ಷಕರ ಪೈಕಿ ಹತ್ತೊಂಬತ್ತು ಜನರು ಮಹಿಳಾ ಶಿಕ್ಷಕರು ಎನ್ನುವುದು ಮತ್ತೊಂದು ವಿಶೇಷ. ಹೀಗೆ ಹತ್ತೊಂಬತ್ತು ಶಿಕ್ಷಕಿಯರನ್ನು ಎರಡು ಪುರುಷ ಶಿಕ್ಷಕರನ್ನು ಹೊಂದಿರುವ ಅಪರೂಪದ ಶಾಲೆಯೇ ಹೆಗ್ಗೋಡಿನಲ್ಲಿರುವ ಹೊನ್ನೇಸರ ಪಿ ಎಂ ಶ್ರೀ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಪಾಠಶಾಲೆ. ಇದಕ್ಕೆ ಕಾರಣವೂ ಇದೆ. ಸರ್ಕಾರಿ ಶಾಲೆಯಲ್ಲಿಯೂ ಅತ್ಯಾಧುನಿಕ ಶಿಕ್ಷಣ ಒದಗಿಸುವ ನಿಟ್ಟಿನಲ್ಲಿ ಸಮಗ್ರ ಶಿಕ್ಷಣ ವಿಧಾನವನ್ನು ಒಳಗೊಂಡಿರುವ ಮತ್ತು ಅನ್ವೇಷಣೆ ಕೇಂದ್ರಿತ ಕಲಿಕಾ ವಿಧಾನ ತಂದಿರುವ ಕೇಂದ್ರ ಸರ್ಕಾರ ಇದಕ್ಕಾಗಿ ಇಡೀ ಭಾರತ ದೇಶದಲ್ಲಿ ಹದಿನಾಲ್ಕು ಸಾವಿರದ ಐನೂರು ಪಿ ಎಂ ಶ್ರೀ ಶಾಲೆಯನ್ನು ರೂಪುಗೊಳಿಸಿದೆ. ಅದರಲ್ಲಿ ಸಾಗರ ತಾಲೂಕಿನ ಹೊನ್ನೇಸರ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕೂಡ ಒಂದು. ಪ್ರಧಾನಮಂತ್ರಿ ಸ್ಕೂಲ್ ಫಾರ್ ರೈಸಿಂಗ್ ಇಂಡಿಯಾ ಯೋಜನೆಯು ಪಿ ಎಂ ಶ್ರೀ ಹೆಸರಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ನಲ್ಲೇ ಜಾರಿಗೆ ಬಂದಿದೆ. ಹಂತ ಹಂತವಾಗಿ ಪ್ರಗತಿ ಹೊಂದುತ್ತಿರುವ ಈ ಶಾಲೆ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಮಾಧ್ಯಮಗಳನ್ನು ಒಳಗೊಂಡಿದೆ. ಎಲ್ ಕೆ ಜಿಯಿಂದ ಆರಂಭಗೊಂಡು ಎಂಟನೇ ತರಗತಿವರೆಗೆ ತರಗತಿಗಳು ನಡೆಯುತ್ತಿದೆ. ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ಇಲ್ಲ ಎನ್ನುವ ಕೊರಗು ಇಲ್ಲದಂತೆ ಇಲ್ಲಿ ಎಲ್ ಕೆ ಜಿಯಿಂದಲೂ ಇಂಗ್ಲಿಷ್ ಮಾಧ್ಯಮದ ಬೋಧನೆ ನಡೆಯುತ್ತಿದ್ದು ಸುಮಾರು ಇನ್ನೂರೈವತ್ತು ವಿದ್ಯಾರ್ಥಿಗಳವರೆಗೆ ಮಕ್ಕಳಿದ್ದಾರೆ. ವಿಷಯವಾರು ಶಿಕ್ಷಕರು ಹನ್ನೆರಡು, ಪೂರ್ವ ಪ್ರಾಥಮಿಕ ತರಗತಿಯ ಶಿಕ್ಷಕರು ಮೂರು, ಯೋಗ, ಕಂಪ್ಯೂಟರ್, ಕರಾಟೆ, ನೃತ್ಯ, ಚಿತ್ರಕಲೆ, ಸ್ಪೋಕನ್ ಇಂಗ್ಲಿಷಿಗೆ ತಲಾ ಒಬ್ಬರಂತೆ ಒಟ್ಟು ಇಪ್ಪತ್ತೊಂದು ಶಿಕ್ಷಕರನ್ನು ಒಳಗೊಂಡ ಈ ಶಾಲೆ ಬಹುಶಃ ಸಾಗರ ತಾಲೂಕಿನಲ್ಲಿ ಅತಿ ಹೆಚ್ಚು ಶಿಕ್ಷಕರನ್ನು ಒಳಗೊಂಡ ಪ್ರಾಥಮಿಕ ಶಾಲೆ ಎಂದರೆ ತಪ್ಪಲ್ಲ. ಇನ್ನೊಂದು ವಿಶೇಷ ಎಂದರೆ ಇಲ್ಲಿರುವ ಶಿಕ್ಷಕರಲ್ಲಿ ಬಹುತೇಕರು ಅತ್ಯುನ್ನತ ಶಿಕ್ಷಣ ಹೊಂದಿರುವವರು, ಸ್ನಾತಕೋತ್ತರ ಪದವಿಯಲ್ಲಿ ರ್ಯಾಂಕ್ ಗಳಿಸಿದವರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ಯೋಜನೆಯಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಕೊಟ್ಟ ಹೆಗ್ಗಳಿಕೆ ಈ ಎಲ್ಲ ಶಿಕ್ಷಕರಿಗಿದೆ. ಇದು ಪ್ರಮೀಳಾ ಸಾಮ್ರಾಜ್ಯ. ಸಾಧಾರಣವಾಗಿ ಶಿಕ್ಷಕಿಯರೇ ಇರುವ ಶಾಲೆಗಳಲ್ಲಿ ಪರಸ್ಪರ ಹೊಂದಾಣಿಕೆಯ ಕೊರತೆ ಇರಲಿದೆ ಎನ್ನುವ ಮಾತುಗಳಿದೆ. ಸಾಗರ ತಾಲೂಕಿನಲ್ಲಿಯೇ ಕೆಲ ಶಾಲೆಗಳು ಇದಕ್ಕೆ ಉದಾಹರಣೆ. ಇಲಾಖೆಗೆ ತಲೆನೋವು ತಂದಿದ್ದೂ ಇದೆ. ಆದರೆ ಈ ಶಾಲೆಯಲ್ಲಿರುವ ಹತ್ತೊಂಬತ್ತು ಶಿಕ್ಷಕಿಯರ ಒಗ್ಗಟ್ಟು, ಕಾರ್ಯದ ಹಂಚಿಕೆ ಮಾದರಿಯಾಗಿದೆ ಹಾಗೂ ಶಿಕ್ಷಕರೊಂದಿಗೆ ಸಮನ್ವಯದಿಂದ ಕಾರ್ಯ ಮಾಡುತ್ತಿರುವುದು ಹಿರಿಮೆ. ಈ ಪ್ರಮೀಳಾ ಸಾಮ್ರಾಜ್ಯ ತಂಡದ ನಾಯಕಿ ಎಂದರೆ ಮುಖ್ಯ ಶಿಕ್ಷಕಿ ಎಲ್ಲರೊಂದಿಗೂ ಹೊಂದಾಣಿಕೆಯಲ್ಲಿ ಶಾಲೆ ನಡೆಸುತ್ತಿರುವುದು, ಹಿರಿಯ ಶಿಕ್ಷಕರು, ಕಿರಿಯ ಶಿಕ್ಷಕರು ಎಲ್ಲರೂ ಒಮ್ಮನಸ್ಸಿನಿಂದ ಕೆಲಸ ಮಾಡುತ್ತಿರುವುದು ಈ ಶಾಲೆ ಶೈಕ್ಷಣಿಕ ವಿಷಯದಲ್ಲಿ ಮಾದರಿಯಾಗಿ ಕಂಡುಬರುತ್ತಿದೆ. ಇನ್ನು ಉತ್ತಮ ಶಾಲಾ ಸಮಿತಿ, ಸಹಕರಿಸುವ ಪೋಷಕರ ವೃಂದ ಕೂಡ ಇಲ್ಲಿಯ ವಿಶೇಷ. ನಮಸ್ಕಾರ.